ನಾವು ನಮ್ಮ ಗುರಿಯನ್ನು ಮುಟ್ಟೋದಕ್ಕೆ ಯಾರ್ಯಾರನ್ನೋ ಹೋಗಿ ಐಡಿಯಾಸ್ನ ಕೇಳ್ತೀರಿ, ಹೊಸ ಹೊಸ ದಾರಿಗಳನ್ನು ಹುಡುಕ್ತಾ ಹೋಗ್ತೀರಿ. ಆದರೆ ಇದು ಎಲ್ಲವನ್ನು ಹುಡ್ಕೋದಕ್ಕೆ ಮುಂಚೆ ನಾವು ನಮ್ಮನ್ನು ನಾವು ತಿಳಿದುಕೊಳ್ಳೋದು ತುಂಬ ಮುಖ್ಯ ಆಗತ್ತೆ. ಹಾಗಿದ್ದರೆ ನಾವು ಈ ಮೈಂಡ್ ಅಂದರೆ ಮೈಂಡ್ ಮತ್ತು ಮೈಂಡ್ ಪವರ್ನ ಹೇಗೆ ತಿಳ್ಕೊಬೋದು? ಸೈಂಟಿಫಿಕಲಿ ಹೇಳೋದಾಯಿತು ಅಂತಂದರೆ ನಮ್ಮ ಮೈಂಡ್ ಬೇಸಿಕಲಿ ಎರಡು ರೀತಿಯಾಗಿ ಡಿವೈಡ್ ಆಗಿರುತ್ತೆ. ಒಂದು ಬಂದು ಕಾನ್ಷಿಯಸ್ ಮೈಂಡ್. ಕಾನ್ಷಿಯಸ್ ಮೈಂಡ್ ಅಂದರೆ ಜಾಗೃತ ಮನಸ್ಸು. ಮತ್ತೊಂದು ಬಂದು ಸಬ್ಕಾನ್ಷಿಯಸ್ ಮೈಂಡ್. ಸಬ್ಕಾನ್ಷಿಯಸ್ ಮೈಂಡ್ ಅಂದರೆ ಸುಪ್ತ ಮನಸ್ಸು. ಕಾನ್ಷಿಯಸ್ ಮೈಂಡ್ನ ಸ್ವಭಾವಗಳೇನು, ಅದು ಏನೆಲ್ಲ ಕೆಲಸಗಳನ್ನು ಮಾಡುತ್ತೆ ನೋಡೋಣ ಬನ್ನಿ. ಕಾನ್ಷಿಯಸ್ ಮೈಂಡ್ ಅನ್ನೋ ಒಂದು ಕಾನ್ಷಿಯಸ್ ಅನ್ನೋ ಪದ ಸೂಚಿಸೋ ಹಾಗೆ ಈ ಕಾನ್ಷಿಯಸ್ ಮೈಂಡ್ ಜಾಗೃತವಾಗಿ ನಾವು ಇರೋ ಅಷ್ಟು ಸಮಯ ಮಾತ್ರ ಕೆಲಸ ಮಾಡುತ್ತೆ. ಅಂದರೆ ನಾವು ಎಷ್ಟು ಹೊತ್ತು ಎಚ್ಚರವಾಗಿರ್ತೀರೋ ಅಷ್ಟು ಹೊತ್ತು ಈ ಕಾನ್ಷಿಯಸ್ ಮೈಂಡ್ ಕೆಲಸ ಮಾಡ್ತಾ ಇರುತ್ತೆ. ನಾವು ನಿದ್ರಾವಸ್ಥೆಗೆ ಜಾರಿದ ಕೂಡಲೇ ಈ ಕಾನ್ಷಿಯಸ್ ಮೈಂಡ್ ತನ್ನ ನಿದ್ರಾವಸ್ಥೆಗೆ ಜಾರ್ಬಿಡತ್ತೆ. ಮತ್ತು ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ನ ನಾವು ಸುಪ್ತ ಮನಸ್ಸು ಅಂತೀರಿ. ಇದು ನಾವು ನಿದ್ರಾವಸ್ಥೆಯಲ್ಲಿ ಇರುವ ಸಮಯದಲ್ಲೂ ಕೂಡ ಕೆಲಸ ಮಾಡ್ತಾನೆ ಇರುತ್ತೆ. ಅಂದರೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ದಿನದ 24 ಗಂಟೆಗಳು ಸತತವಾಗಿ ಕೆಲಸ ಮಾಡ್ತಾ ಇರುತ್ತೆ. ನಮ್ಮ ಕಾನ್ಷಿಯಸ್ ಮೈಂಡ್ ಅಂದರೆ ಜಾಗೃತ ಮನಸ್ಸು ಕೇವಲ ನಮ್ಮ ಮೆದುಳಿನ 10% ಅಷ್ಟು ಭಾಗ ಮಾತ್ರ ಆವರಿಸ್ಕೊಂಡಿರುತ್ತೆ. ಈ ಕಾನ್ಷಿಯಸ್ ಮೈಂಡ್ ಅಂದರೆ ಜಾಗೃತ ಮನಸ್ಸಿನ ಸ್ವಭಾವ ಬಂದು ಲಾಜಿಕಲ್ ಥಿಂಕಿಂಗ್. ಏನಪ್ಪ ಈ ಲಾಜಿಕಲ್ ಥಿಂಕಿಂಗ್ ಅಂದರೆ ಇದು ತಾರ್ಕಿಕ ಮನಸ್ಸಾಗಿರುತ್ತೆ. ತಾರ್ಕಿಕವಾಗಿ ಆಲೋಚನೆ ಮಾಡುತ್ತೆ, ಯಾವುದು ಸರಿ ಯಾವುದು ತಪ್ಪು, ಇದನ್ನು ನಾನು ಮಾಡ್ಬೋದಾ, ಇದನ್ನು ನಾನು ಮಾಡಿದರೆ ನನಗೇನಾದರೂ ಮುಂದಕ್ಕೆ ಹಾನಿ ಉಂಟಾಗತ್ತಾ, ಈ ಎಲ್ಲ ತಾರ್ಕಿಕ ಆಲೋಚನೆಗಳನ್ನು ನಮ್ಮ ಕಾನ್ಷಿಯಸ್ ಮೈಂಡ್ ಮಾಡುತ್ತೆ. ಮತ್ತು ಇದು ನಿದ್ರಾವಸ್ಥೆಯಲ್ಲಿ ಕೆಲಸ ಮಾಡದೇ ಇರೋದ್ರಿಂದ ಇದು ಕೇವಲ ಶಾರ್ಟ್ ಟರ್ಮ್ ಮೆಮೊರಿ ಆಗಿರುತ್ತೆ. ಇಲ್ಲಿ ನಾವು ದಿನನಿತ್ಯ ಆಲೋಚಿಸುವಂಥ ವಿಷಯಗಳಾಗಿರ್ಬೋದು, ಮಾಡೋ ಕೆಲಸಗಳಾಗಿರ್ಬೋದು, ನಿದ್ರೆ ಮಾಡೋವರೆಗೂ ಇಲ್ಲಿ ಸ್ಟೋರ್ ಆಗಿರುತ್ತೆ. ಮತ್ತು ನಾವು ನಿದ್ರೆಗೆ ಜಾರಿದ ನಂತರ ಇಲ್ಲಿ ಏನೇ ವಿಷಯಗಳು ಸಂಗ್ರಹವಾಗಿದ್ದರೂ ಅದು ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ರವಾನೆ ಆಗುತ್ತೆ. ಹಾಗಾಗಿ ಈ ಕಾನ್ಷಿಯಸ್ ಮೈಂಡ್ ಕೇವಲ 10% ಅಷ್ಟು ಭಾಗವನ್ನು ಮಾತ್ರ ಆವರಿಸ್ಕೊಂಡಿರುತ್ತೆ. ಹಾಗಿದ್ರೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಏನು ಮಾಡುತ್ತೆ ನೋಡೋಣ ಬನ್ನಿ. ಇದು ನಮ್ಮ ಮೆದುಳಿನ 90 ಭಾಗದಷ್ಟು ಆವರಿಸ್ಕೊಂಡಿರುತ್ತೆ ಮತ್ತು ಇದು ತಾರ್ಕಿಕ ಮನಸ್ಸಾಗಿರೋದಿಲ್ಲ. ಇದಕ್ಕೆ ಯಾವುದು ಸರಿ ಯಾವುದು ತಪ್ಪು ಅನ್ನೋದನ್ನು ಯೋಚಿಸೋ ಶಕ್ತಿ ಇದಕ್ಕೆ ಇರೋದಿಲ್ಲ. ನಮ್ಮ ಕಾನ್ಷಿಯಸ್ ಮೈಂಡ್ ಏನೆಲ್ಲ ಆಲೋಚಿಸುತ್ತೋ, ಏನೆಲ್ಲ ಯೋಚನೆ ಮಾಡುತ್ತೋ ಅದನ್ನು ಹಾಗೆ ಹೇಗೆ ಅದು ಆಲೋಚಿಸಿರುತ್ತೋ ಸೇಮ್ ಟು ಸೇಮ್ ಹಾಗೇನೆ ಸಬ್ಕಾನ್ಷಿಯಸ್ ಮೈಂಡ್ನಲ್ಲಿ ಸ್ಟೋರ್ ಮಾಡ್ಕೊಳ್ಳುತ್ತೆ. ಇದು ಯೋಚಿಸೋಕೆ ಹೋಗಲ್ಲ ಇದು ಸರಿ ಅಥವಾ ತಪ್ಪು ಅಂತ. ಮತ್ತು ಇದು ಕ್ರಿಯೇಟಿವ್ ಮೈಂಡ್ ಆಗಿರುತ್ತೆ. ಕ್ರಿಯೇಟಿವ್ ಮೈಂಡ್ ಅಂತಂದರೆ ಇಮ್ಯಾಜಿನೇಷನ್ ಮಾಡ್ಕೊಳ್ಳೋದ್ರಲ್ಲಿ ಇರ್ಬೋದು, ಕಲೆ, ಕುಸುರಿ ಕೆಲಸಗಳು, ಇದರಲ್ಲೆಲ್ಲ ಹೆಚ್ಚು ಆಸಕ್ತಿ ಇರೋರಿಗೆ ಈ ಕ್ರಿಯೇಟಿವ್ ಮೈಂಡ್ ಹೆಚ್ಚು ಜಾಗೃತವಾಗಿರುತ್ತೆ. ಅದಲ್ಲದೆ ಈ ಸಬ್ಕಾನ್ಷಿಯಸ್ ಮೈಂಡ್ನಲ್ಲಿ ಒಂದು ವಿಶೇಷವಾದ ಶಕ್ತಿ ಇದೆ. ಅದು ಏನು ಅಂತಂದರೆ ನಮ್ಮ ಪರಿಸರದಲ್ಲಿ ಇರೋವಂತಹ ಸಕಾರಾತ್ಮಕ ಶಕ್ತಿಗಳನ್ನು ಇದು ಕಲೆಕ್ಟ್ ಮಾಡಿಕೊಂಡು ನಾವು ಏನು ಆಲೋಚಿಸ್ತಿರ್ತೀರೋ ಆ ಆಲೋಚನೆಗಳನ್ನು ನಮ್ಮ ಭವಿಷ್ಯತ್ತಿನಲ್ಲಿ ನಿಜ ಮಾಡುವಂತಹ ಒಂದು ಸಾಮರ್ಥ್ಯ ಈ ಸಬ್ಕಾನ್ಷಿಯಸ್ ಮೈಂಡ್ಗೆ ಇದೆ. ಹಾಗಾಗಿ ನಾವು ತುಂಬ ಹುಷಾರಾಗಿ ನಮ್ಮ ಯೋಚನೆಗಳ ಕಡೆ ಗಮನವನ್ನು ಹರಿಸ್ಬೇಕಾಗತ್ತೆ. ಈ ಸಬ್ಕಾನ್ಷಿಯಸ್ ಮೈಂಡ್ ಮಗು ತನ್ನ ತಾಯಿಯ ಗರ್ಭದಲ್ಲಿ ಇರೋವಾಗ ಅದಕ್ಕೆ 5 ತಿಂಗಳು ತುಂಬಿದಾಗ್ಲೇ ಇದು ಕೆಲಸ ಮಾಡೋದಕ್ಕೆ ಆರಂಭವಾಗತ್ತೆ. ಅದಕ್ಕೇನೆ ನಮ್ಮ ಹಿರಿಯರು ಗರ್ಭಿಣಿ ಹೆಂಗಸರಿಗೆ, ಸ್ತ್ರೀಯರಿಗೆ ಹೇಳ್ತಾರೆ, ಸದಾಕಾಲ ಒಳ್ಳೆಯದನ್ನೇ ಯೋಚಿಸಬೇಕು, ಒಳ್ಳೆಯದನ್ನೇ ಆಲಿಸ್ಬೇಕು ಅಂತ ಹೇಳ್ಬಿಟ್ಟು. ಹಾಗಾಗಿ ಯಾವಾಗ ಒಳ್ಳೆಯ ವಿಷಯಗಳನ್ನೇ ತಾಯಿ ಕೇಳ್ತಾ ಇರ್ತಾಳೆ, ಆಲೋಚಿಸ್ತಿರ್ತಾಳೆ, ಮಗುವಿಗೆ ಗರ್ಭದಲ್ಲೇ ಆ ಸಬ್ಕಾನ್ಷಿಯಸ್ ಮೈಂಡ್ನಲ್ಲಿ ಒಳ್ಳೆಯ ವಿಚಾರಗಳು ಅಚ್ಚುಳಿತಾ ಬರುತ್ತೆ. ಇದಕ್ಕೆ ಒಳ್ಳೆಯ ಉದಾಹರಣೆ ಅಂತಂದರೆ ಅಭಿಮನ್ಯು. ಅಭಿಮನ್ಯು ತನ್ನ ತಾಯಿಯ ಗರ್ಭದಲ್ಲಿ ಇರುವಾಗಲೇ ಚಕ್ರವ್ಯೂಹವನ್ನು ಹೇಗೆ ಭೇದಿಸೋದು ಅನ್ನೋದನ್ನು ಕಲ್ತಿದ್ದ. ಹಾಗಾಗಿ ನಾವು ಸಬ್ಕಾನ್ಷಿಯಸ್ ಮೈಂಡ್ ಪವರ್ ಬಗ್ಗೆ ತುಂಬ ಎಚ್ಚರದಿಂದ ಗಮನ ವಹಿಸಬೇಕಾಗತ್ತೆ. ಹೀಗಾಗಿ ಇದು ಕಾನ್ಷಿಯಸ್ ಮೈಂಡ್ ಮತ್ತು ಸಬ್ಕಾನ್ಷಿಯಸ್ ಮೈಂಡ್ನ ಸ್ವಭಾವಗಳು. ಈಗ ಕಾನ್ಷಿಯಸ್ ಮೈಂಡ್ ಹೇಗೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ನ ಕಂಟ್ರೋಲ್ ಮಾಡುತ್ತೆ ಅಥವಾ ಇವೆರಡರ ನಡುವೆ ಯಾವ ಸಂಬಂಧವಿದೆ ಅನ್ನೋದನ್ನು ತಿಳ್ಕೊಳ್ಳೋಣ. ಇದಕ್ಕೆ ನಾನು ಒಂದು ಉದಾಹರಣೆಯನ್ನು ಕೊಡೋದಕ್ಕೆ ಇಷ್ಟಪಡ್ತೀನಿ ನಿಮಗೆಲ್ಲರಿಗೂ ಹಡಗು ಅದ್ರ ಬಗ್ಗೆ ಗೊತ್ತಿರತ್ತೆ. ಹೌದು, ಹಡಗು ಅಂದರೆ ಶಿಪ್. ಇದರಲ್ಲಿ ಕೆಲವರು ಪ್ರಯಾಣ ಮಾಡಿರ್ತೀರ, ಕೆಲವರು ಹಡಗಿನ ಚಿತ್ರವನ್ನು ಇಂಟರ್ನೆಟ್ನಲ್ಲಿ ನೋಡಿರ್ತೀರ. ಆ ಹಡಗಿನ ವಿಚಾರವನ್ನು ತಗೊಂಡ್ರೆ ಇಲ್ಲಿ ಚಾಲಕ, ಡ್ರೈವರ್ ಏನಿರ್ತಾರೆ ಅವರು ಹಡಗಿನ ಅಂಡರ್ಗ್ರೌಂಡ್ನಲ್ಲಿ ಕ್ಯಾಬಿನ್ನಲ್ಲಿ ಇರ್ತಾರೆ. ಹಾಗೂ ಹಡಗಿನ ಕ್ಯಾಪ್ಟನ್ ಏನಿರ್ತಾರೆ, ಶಿಪ್ ನಡೆಸುವಂಥ ಕ್ಯಾಪ್ಟನ್ ಏನಿರ್ತಾರೆ ಅವರು ಹಡಗಿನ ಮೇಲ್ಭಾಗದಲ್ಲಿ ಇರ್ತಾರೆ. ಡ್ರೈವರ್ಗೆ ತಾನು ಯಾವ ಕಡೆ ಅವನ ಹಡಗನ್ನು ಚಲಾಯಿಸ್ತಿದ್ದಾನೆ, ಚಾಲನೆ ಮಾಡ್ತಿದ್ದಾನೆ ಅನ್ನೋದು ಐಡಿಯಾ ಇರೋದಿಲ್ಲ. ಬದಲಿಗೆ ಕ್ಯಾಪ್ಟನ್ ಏನು ಇನ್ಸ್ಟ್ರಕ್ಷನ್ಸ್ನ ಕೊಡ್ತಿರ್ತಾನೆ ಅದರ ಆಧಾರದ ಮೇಲೆ ಡ್ರೈವರ್ ಹಡಗನ್ನು ಚಾಲನೆ ಮಾಡ್ತಿರ್ತಾನೆ. ಉದಾಹರಣೆಗೆ ಕ್ಯಾಪ್ಟನ್ ಬೈ ಮಿಸ್ಟೇಕ್ ಆಗಿ, ಅಂದರೆ ತಪ್ಪಾಗಿ ಅಥವಾ ತನಗೆ ಗೊತ್ತಿಲ್ಲದೆ ಎಡಕ್ಕೆ ತಿರುಗಿಸು ಅನ್ನೋದ್ರ ಬದಲು ಬಲಕ್ಕೆ ತಿರುಗಿಸು ಅಂತ ಹೇಳಿದ್ರೆ ಡ್ರೈವರ್ಗೆ ಗೊತ್ತಾಗೋದಿಲ್ಲ ತಾನು ಎಡಕ್ಕೆ ಹೋಗಬೇಕಿತ್ತು, ಆದರೆ ನಾನು ಬಲಕ್ಕೆ ಹೋಗೋದಕ್ಕೆ ಹೇಳ್ತಾ ಇದ್ದಾರೆ ಅನ್ನೋ ವಿವೇಚನಾ ಶಕ್ತಿ ಡ್ರೈವರ್ಗೆ ಇರೋದಿಲ್ಲ. ಅವನು ಕೇವಲ ಕ್ಯಾಪ್ಟನ್ ಏನು ಹೇಳ್ತಾನೆ ಅಷ್ಟನ್ನು ಮಾತ್ರ ಮಾಡ್ತಿರ್ತಾನೆ ಹಾಗೂ ಎಡಕ್ಕೆ ತಗೊಳ್ಳೋ ಬದಲು ಬಲಕ್ಕೆ ತಿರುಗಿಸ್ತಾನೆ ಹಡಗನ್ನು. ಇದರಿಂದ ಏನಾಗತ್ತೆ, ಹಡಗಿನಲ್ಲಿ ಪ್ರಯಾಣ ಮಾಡ್ತಿರೋ ಪ್ರತಿಯೊಬ್ಬರೂ ಕೂಡ ಅವರ ತಲುಪಬೇಕಾಗಿರೋ ಎಕ್ಸಾಕ್ಟ್ ಜಾಗವನ್ನು ತಲುಪಲ್ಲ, ಬದಲಿಗೆ ತಪ್ಪು ಹಾದಿಯನ್ನು ಹಿಡಿತಾರೆ ಹಾಗೂ ತಪ್ಪು ಜಾಗವನ್ನು ತಲುಪ್ತಾರೆ. ಸೇಮ್ ರಿಲೇಷನ್ಶಿಪ್ ನಮ್ಮ ಕಾನ್ಷಿಯಸ್ ಮೈಂಡ್ ಹಾಗೂ ಸಬ್ಕಾನ್ಷಿಯಸ್ ಮೈಂಡ್ನ ನಡುವೆ ಇದೆ. ನಾವು ಎಷ್ಟೋ ಸಾರಿ ಕೂತಿರುವಾಗ ನೆಗೆಟಿವ್ ಆಲೋಚನೆಗಳನ್ನು ಮಾಡ್ತೀರಿ. ನನ್ನ ಕೈಯಲ್ಲಿ ಇದು ಆಗೋದಿಲ್ಲ, ಅಥವಾ ನನ್ನ ಜೊತೆ ಇರೋರು ನನ್ನನ್ನು ಪ್ರೀತಿಸ್ತಿಲ್ಲ, ಈ ಥರ ನೆಗೆಟಿವ್ ಆಲೋಚನೆಗಳು ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ನಲ್ಲಿ ಅದು ಅದೇ ರೀತಿ ತಗೊಳತ್ತೆ. ಈ ಆಲೋಚನೆಗಳು, ಈ ನೆಗೆಟಿವ್ ಎಮೋಷನ್ಗಳು ನಮ್ಮ ಭವಿಷ್ಯತ್ತಿನಲ್ಲಿ ನಾವು ಮಾಡೋ ಕೆಲಸಗಳ ಮೇಲೆ ಪರಿಣಾಮ ಬೀರ್ತಾ ಹೋಗುತ್ತೆ. ಹಾಗೂ ಆ ವ್ಯಕ್ತಿ ಯಾರು ಈ ಥರ ನೆಗೆಟಿವ್ ಆಲೋಚನೆಗಳನ್ನು ಮಾಡ್ತಿರ್ತಾನೋ ಕ್ರಮೇಣವಾಗಿ ಎಲ್ಲರಿಂದ ದೂರಾನೇ ಉಳಿತಾನೆ. ಇದು ನಮ್ಮ ಕಾನ್ಷಿಯಸ್ ಮೈಂಡ್ ಹಾಗೂ ಸಬ್ಕಾನ್ಷಿಯಸ್ ಮೈಂಡ್ನ ನಡುವೆ ಇರುವಂತಹ ಸಂಬಂಧ. ಹಾಗಿದ್ರೆ ಈಗಿನ ಜಗತ್ತಿನಲ್ಲಿ ನಾವೇನು ಮಾಡ್ತಾ ಇದ್ದೀರಿ? 10% ಅಷ್ಟೇ ಆವರಿಸ್ಕೊಂಡಿರುವಂತಹ ಕಾನ್ಷಿಯಸ್ ಮೈಂಡ್ನ ಮೇಲೆ ಹೆಚ್ಚು ಗಮನವನ್ನು ವಹಿಸ್ತಾ ಇದ್ದೀರಿ ಹಾಗೂ 90% ಇಷ್ಟೊಂದೆಲ್ಲ ಸೂಪರ್ ನ್ಯಾಚುರಲ್ ಪವರ್ಗಳು ಇರುವಂತಹ ಸಬ್ಕಾನ್ಷಿಯಸ್ ಮೈಂಡ್ನ ಕಡೆ ಗಮನವನ್ನು ನಾವು ಹರಿಸ್ತಾ ಇಲ್ಲ. ಅದರಿಂದ ಏನಾಗ್ತಾ ಇದೆ, ನಾವು ಏನು ಆಲೋಚನೆಗಳು ಮಾಡ್ತಾ ಇದ್ದೀವಿ ಅದು ನಮ್ಮ ನಿರ್ಧಾರವನ್ನು ಬದಲಿಸುತ್ತೆ, ನಾವು ನಡೆಯೋ ಹಾದಿಯಲ್ಲಿ ಅದೇ ಮುಳ್ಳಾಗಿ ಬರುತ್ತೆ ಅನ್ನೋದರ ಅರಿವು ನಮಗೆ ಇರೋದಿಲ್ಲ. ಹಾಗಿದ್ರೆ ಹೇಗೆ ಈ ಸಬ್ಕಾನ್ಷಿಯಸ್ ಮೈಂಡ್ ಪವರ್ನ ನಾವು ಉಪಯೋಗಿಸ್ಕೋಬೋದು ನಮ್ಮ ಕೆಲಸಗಳಲ್ಲಿ, ಹೇಗೆ ನಾವು ಇದನ್ನು ಮುಂದಕ್ಕೆ ತಗೊಂಡು ಹೋಗ್ಬೋದು ಅನ್ನೋದನ್ನು ನೋಡೋಣ ಬನ್ನಿ. ಈ ಎಲ್ಲ ವಿಚಾರಗಳಿಂದ ನಮಗೆ ಏನು ತಿಳಿದು ಬರುತ್ತೆ ಅಂದರೆ, ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಬಂದು ಒಂದು ಫಲವತ್ತಾದ ಭೂಮಿಯ ಹಾಗೆ. ಇಲ್ಲಿ ನಾವು ಮಾವಿನ ಬೀಜವನ್ನು ಬಿತ್ತಿದ್ರೆ ಮಾವಿನ ಮರವೇ ಬೆಳೆಯುತ್ತೆ, ಹಾಗೂ ನಾವು ಬೇವಿನ ಬೀಜವನ್ನು ಬಿತ್ತಿದ್ರೆ ಬೇವಿನ ಮರವನ್ನೇ ಅದು ಕೊಡತ್ತೆ. ಹಾಗಾಗಿ ನಾವು ಪ್ರತಿನಿತ್ಯ, ಪ್ರತಿದಿನ, ಪ್ರತಿ ಕ್ಷಣ ಯಾವ ಆಲೋಚನೆ ಮಾಡ್ತಿರೋ ಅದೇ ನಮ್ಮ ಭವಿಷ್ಯತ್ತಾಗಿ ರೂಪುಗೊಳ್ಳುತ್ತೆ.